ಬಿಗ್ ಬಾಸ್ ಒಂದು ಹೊಸ ರೀತಿಯಾಗಿ ನಾಮಿನೇಷನ್ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಪ್ರಕ್ರಿಯೆ ಏನಿದೆ ತುಂಬಾನೇ ಡಿಫ್ರೆಂಟ್ ಆಗಿನೇ ನಡೀತಾ ಇರೋ ರೀತಿನಲ್ಲಿದೆ. ಇದನ್ನ ಬಿಗ್ ಬಾಸ್ ಏನಪ್ಪಾ ಅಂತ ಹೇಳಿದ್ರೆ ಹೊಸ ರೀತಿನಲ್ಲಿ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಕೆಲವೊಂದಿಷ್ಟು ಲೈನ್ಸ್ ಗಳನ್ನ ಹೇಳ್ತಾ ಹೋಗ್ತಾರೆ. ಆ ಒಂದು ಲೈನ್ ಯಾರಿಗೆ ಸೂಟ್ ಆಗುತ್ತೆ ಅನ್ನೋದನ್ನ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳು ಹೇಳ್ತಾ ಹೋಗ್ಬೇಕು ಮತ್ತು ಯಾರಿಗೆ ಮೆಜಾರಿಟಿ ವೋಟ್ ಬರುತ್ತೋ ಸೊ ಅವರಿಗೆ ಆ ಒಂದು ಪಟ್ಟಿಯನ್ನ ನೀಡಲಾಗುತ್ತೆ ಅಥವಾ ಆ ಒಂದು ಹೆಸರನ್ನ ಅಥವಾ ಆ ಒಂದು ಲೈನ್ ಅನ್ನ ಅವರಿಗೆ ಮೀಸಲಿಡಲಾಗುತ್ತೆ, ಜೊತೆಗೆ ಅವರನ್ನ ನಾಮಿನೇಟ್ ಮಾಡಲಾಗುತ್ತೆ. ಸೊ ಈ ರೀತಿಯಾಗಿ ಒಂದು ಪ್ರಕ್ರಿಯೆ ಇರುತ್ತೆ. ಸೊ ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅಶ್ವಿನಿ ಗೌಡ ಅವರಿಗೆ ಒಂದು ಲೈನ್ ಬಂದಿರುವಂತದ್ದು ಅಥವಾ ಆ ಒಂದು ಹೆಸರು ಇವರಿಗೆ ಸಿಕ್ಕಿದೆ. ಬಿಗ್ ಬಾಸ್ ಮನೆಯಲ್ಲಿ ಅತ್ಯಂತ ಹೆಚ್ಚು ರೂಲ್ಸ್ ಬ್ರೇಕ್ ಮಾಡುವವರು ಅಂತ ಹೇಳಿದಾಗ ತುಂಬಾ ಜನ ಇವರ ಹೆಸರನ್ನೇ ತಗೊಂಡಿದ್ದಾರೆ. ಸೊ ಹೀಗಾಗಿ ಅಶ್ವಿನಿ ಗೌಡ ಅವರು ನಾಮಿನೇಟ್ ಕೂಡ ಆಗಿದ್ದಾರೆ. ಅವರ ಹಣೆ ಮೇಲೆ ನಾಮಿನೇಟೆಡ್ ಅಂತ ಅಂಟಿಸ್ಕೊಂಡಿದ್ದಾರೆ ಮತ್ತು ಒಂದು ಬೋರ್ಡ್ ಅನ್ನು ಕೂಡ ಹಾಕೊಳ್ಬೇಕಾಗಿತ್ತು, I am sorry ಅಂತ ಹೇಳಿ. ಹಾಗೇನೆ ಬಿಗ್ ಬಾಸ್ ಇಲ್ಲಿ ಒಂದು ಶಿಕ್ಷೆಯನ್ನು ಕೂಡ ಕೊಟ್ಟಿದ್ರು. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳ ಜೊತೆ ಹೋಗಿ ನಂದು ತಪ್ಪಾಯ್ತು, I am sorry ಅಂತ ಹೇಳಿ ಬಸ್ಗೆ ಹೊಡಿಬೇಕಾಗಿರುತ್ತೆ. ಸೊ ಇಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಾನು ಅಬ್ಸರ್ವ್ ಮಾಡಿದ್ದು ಬಿಗ್ ಬಾಸ್ ಕನ್ನಡ ಕನ್ನಡ ಅಂತ ಹೇಳ್ತಾರೆ. ಹಾಗೇನೆ ಇಲ್ಲಿ ಅಶ್ವಿನಿ ಗೌಡ ಅವರು ಕೂಡ ಸೊ ಇಲ್ಲಿ I am sorry ಅಂತ ಹೇಳೋ ಬದಲಾಗಿ ನನ್ನನ್ನ ಕ್ಷಮಿಸಿ ಅನ್ನುವಂತಹ ಬೋರ್ಡ್ ಇರಬಹುದಾಗಿತ್ತಲ್ವಾ, ಯಾಕೆ ಮಾಡಿಲ್ಲ ಗೊತ್ತಿಲ್ಲ. I am sorry ಅಂತ ಮಾಡಿದ್ದಾರೆ. ಹಾಗೇನೆ ಬಸ್ಗೆ ಹೊಡೆಯೋದು ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಅಶ್ವಿನಿ ಗೌಡ ಅವರು ಎಲ್ಲರ ಹತ್ರ ಕೂಡ ಬಸ್ಗೆ ಹೊಡ್ಕೊಂಡು I am sorry ಅಂತ ಹೇಳ್ತಾ ಬರ್ತಾ ಇರ್ತಾರೆ. ಬಟ್ ಯಾವಾಗ ಗಿಲ್ಲಿ ಅವರ ಸರದಿ ಬರುತ್ತೋ, ಅಂದ್ರೆ ಗಿಲ್ಲಿ ಅವರ ಬಳಿ ಬಂದು ಈ ರೀತಿಯಾಗಿ I am sorry ಅಂತ ಹೇಳಿ ಬಸ್ಕಿ ಹೊಡೆಯೋದಿರುತ್ತೋ ಆವಾಗ ಗಿಲ್ಲಿ ಸ್ವಲ್ಪ ಆಟ ಆಡಿಸೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಸೊ ಇಲ್ಲಿ ತುಂಬಾ ಜನ ಹೇಳ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ, ಗಿಲ್ಲಿ ರಿಯಾಕ್ಟ್ ಮಾಡಿದಂತಹ ರೀತಿ ಏನಿದೆ ಆ ಒಂದು ರೀತಿಯನ್ನ ನೋಡಿ. ಅಂದ್ರೆ ಅಶ್ವಿನಿ ಅವ್ರು ಬಂದಾಗ ಗಿಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುತ್ಕೊಂಡು ಬಸ್ಗೆ ಹೊಡೀರಿ ಅಥವಾ ಸಾರಿ ಅಂತ ಹೇಳಿ ಅಂತ ಹೇಳೋ ರೀತಿನಲ್ಲಿ ಆತ ಕುತ್ಕೊಂಡಿದ್ದಾನೆ. ಸೊ ಹೀಗಾಗಿ ತುಂಬಾ ಜನ ಹೇಳ್ತಾ ಇರೋದು ಗಿಲ್ಲಿ ದಿಮಾಕು ಸ್ವಲ್ಪ ಜಾಸ್ತಿ ಆಯ್ತು, ಈ ರೀತಿಯಾಗಿ ಮಾಡೋದು ತಪ್ಪು, ಅಶ್ವಿನಿ ಮುಂದೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡು, ಅದರಲ್ಲೂ ಕೂಡ ತನಗಿಂತ ದೊಡ್ಡವರ ಮುಂದೆ ಈ ರೀತಿಯಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡು ಈ ರೀತಿಯಾಗೆಲ್ಲ ರಿಯಾಕ್ಟ್ ಮಾಡೋದು ತಪ್ಪು ಅನ್ನೋ ರೀತಿನಲ್ಲಿ ತುಂಬಾ ಜನ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಗಿಲ್ಲಿಯ ವಿರುದ್ಧವಾಗಿ ತುಂಬಾ ಜನ ಮಾತಾಡ್ತಾ ಇದ್ದಾರೆ ಕೂಡ. ಬಟ್ ನೀವೇನೆ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಫಾರ್ ಎಕ್ಸಾಂಪಲ್, ಇವಾಗ ಅಶ್ವಿನಿ ಅವರು ಎಲ್ಲರ ಹತ್ರ ಕೂಡ ಕ್ಷಮೆ ಕೇಳ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಇರ್ಲಿ, ಓಕೆ, ಪರವಾಗಿಲ್ಲ, ಓಕೆ, ಸರಿಯಾಗಿದೆ ಅಂತ ಹೇಳಿ ಈಸಿಯಾಗಿನ ಅಗ್ರಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಗಿಲ್ಲಿ ಕೂಡ ಮಾಡ್ಬಿಟ್ರೆ ಮುಗೀತು, ಅದನ್ನ ಏನು ಕೂಡ ಎಪಿಸೋಡ್ ಅಲ್ಲಿ ತೋರಿಸೋದೇ ಇಲ್ಲ. ಬಟ್ ಗಿಲ್ಲಿ ಈ ರೀತಿಯಾಗಿ ರಿಯಾಕ್ಟ್ ಮಾಡಿರೋದಕ್ಕೇನೆ ಟಿವಿನಲ್ಲಿ ತೋರಿಸಿರೋದು. ಇದರ ಜೊತೆಗೆ ಬಿಗ್ ಬಾಸ್ ಒಂದು ರಿಯಾಲಿಟಿ ಶೋ, ಇದರಲ್ಲಿ ತುಂಬಾನೇ ಸಿಂಪಲ್ ಆಗಿ ಗೇಮ್ ಹೋದ್ರೆ ಅದು ಬಿಗ್ ಬಾಸ್ಗೂ ಕೂಡ ಬೇಕಾಗಿಲ್ಲ. ಅದು ನಿಮಗೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬಿಗ್ ಬಾಸ್ನೇ ಬಿಗ್ ಬಾಸ್ ಮನೆ ಒಳಗಡೆ ಎಷ್ಟೆಲ್ಲ ಜಗಳ ಆಗೋ ರೀತಿನಲ್ಲಿ ಟಾಸ್ಕ್ ಅನ್ನ ಕೊಡ್ತಾರೆ, ಆಕ್ಟಿವಿಟಿಗಳನ್ನ ಕೊಡ್ತಾರೆ, ಮಸಿ ಹಚ್ಚೋದು ಕೊಡ್ತಾರೆ. ಸೊ ಇದೆಲ್ಲ ಕೊಡೋದು ಯಾಕೆ? ಅವರ ಮನಸ್ಸಲ್ಲಿ ಏನಿದೆಯಾ ಅದನ್ನ ಅವರು ಓಪನ್ ಅಪ್ ಆಗಿ ಹೇಳಬೇಕು. ಇನ್ನು ಸೆಕೆಂಡ್, ಸ್ವಲ್ಪನಾದ್ರೂ ಆಟ ಆಡಿಸುವಂತಹ ಸಿಚುವೇಶನ್ ಸಿಕ್ಕಾಗ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಬೇಕು. ನಿಮ್ಮನ್ನ ನೀವು ಸ್ಕ್ರೀನ್ ಅಲ್ಲಿ ತೋರಿಸ್ಕೊಳ್ಳೋದಕ್ಕೆ ಅವಕಾಶವನ್ನ ನಾವು ಮಾಡ್ಕೊಡ್ತೀವಿ, ಬಟ್ ಅದನ್ನ ನೀವು ಉಪಯೋಗಿಸ್ಕೊಳ್ತೀರಾ ಹೆಂಗೆ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅನ್ನೋ ರೀತಿನಲ್ಲೇ ಬಿಗ್ ಬಾಸ್ ಈ ರೀತಿಯಾಗಿ ಆಕ್ಟಿವಿಟಿಗಳನ್ನ ಕೊಡೋದು. ಸೊ ಹೀಗಾಗಿನೇ ಗಿಲ್ಲಿ ಇದನ್ನ ಎನ್ಕ್ಯಾಶ್ ಮಾಡ್ಕೊಂಡಿದ್ದಾನೆ ಅಥವಾ ಇದನ್ನ ಯೂಸ್ ಮಾಡ್ಕೊಂಡಿದ್ದಾನೆ ಅಷ್ಟೇನೆ. ಯಾಕೆಂತ ಹೇಳಿದ್ರೆ ಇವಾಗ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧೆಗಳು ಒಂದ್ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ, ಗಿಲ್ಲಿ ಅವರನ್ನೇ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದ್ದಾರೆ, ಹಾಗೇನೆ ಹೈಲೈಟ್ ಕೂಡ ಆಗ್ತಾ ಇದ್ದಾರೆ. ಜೊತೆಗೆ ಗಿಲ್ಲಿ ಅವ್ರದೇ ಪ್ರೋಮೋ ಬರೋದಕ್ಕೂ ಕೂಡ ಇದೇ ರೀಸನ್.
ಸೊ ಗಿಲ್ಲಿ ಕೂಡ ಬೇರೆಯವ್ರ ರೀತಿ ಓಕೆ ಓಕೆ ಅಂತ ಹೇಳಿದಿದ್ರೆ ಈ ಪ್ರೋಮೋನೇ ಬರ್ತಾ ಇರ್ಲಿಲ್ಲ, ಗಿಲ್ಲಿನ ತೋರಿಸ್ತಾನೆ ಇರ್ಲಿಲ್ಲ. ಸೊ ಗಿಲ್ಲಿಗೆ ಗೊತ್ತು ತನ್ನನ್ನು ತಾನು ಹೇಗೆ ಪೋರ್ಟ್ರೇ ಮಾಡ್ಕೊಳ್ಬೇಕು, ಹೇಗೆ ನಾನು ಕಾಣಿಸ್ಕೊಳ್ಬೇಕು, ಹೇಗೆ ನಾನು TRPಗೋಸ್ಕರ ಕಾಂಟ್ರಿಬ್ಯೂಷನ್ ಮಾಡಬೇಕು, ಜೊತೆಗೆ ಕಂಟೆಂಟ್ ಹೇಗೆ ಕೊಡಬೇಕು ಅನ್ನೋದು ಗಿಲ್ಲಿಗೆ ಗೊತ್ತೇ ಇದೆ. ಹಾಗೇನೆ ಅಶ್ವಿನಿ ಅವರಿಗೂ ಕೂಡ. ಯಾಕೆಂತ ಹೇಳಿದ್ರೆ ಈ ರೀತಿಯಾಗಿ ಗಿಲ್ಲಿ ಹೇಳಿದಾಗ ಅಶ್ವಿನಿ ಅವರು ಅಲ್ಲೊಂದು ಆಪರ್ಚುನಿಟಿನ ನೋಡ್ತಾರೆ. ಓಕೆ, ಗಿಲ್ಲಿ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ ಆತನ ವ್ಯಕ್ತಿತ್ವದ ಬಗ್ಗೆ ಒಂದ್ ಸ್ವಲ್ಪ ಮಾತಾಡಬಹುದು, ತಾನು ಕೂಡ ಏನಾದ್ರು ಕೌಂಟರ್ ಡೈಲಾಗ್ಗಳನ್ನ ಕೊಡಬಹುದು, ಸೊ ಪ್ರತಿಭಟಿಸಬಹುದು ಅಂತ ಹೇಳಿ ಅಲ್ಲಿ ಅಶ್ವಿನಿ ಅವರು ಕೂಡ ರಿಯಾಕ್ಷನ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಗಿಲ್ಲಿ ಅವರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ನೀನ್ ಈ ರೀತಿಯಾಗಿ ರಿಯಾಕ್ಟ್ ಮಾಡ್ತಾ ಇರೋದು ನಿನ್ನ ವ್ಯಕ್ತಿತ್ವವನ್ನ ತೋರಿಸುತ್ತೆ ಅನ್ನೋ ರೀತಿನಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. ಆ ಪಾಯಿಂಟ್ ಅನ್ನು ಕೂಡ ಹೈಲೈಟ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಸೊ ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಇದು ಫೇರ್ ಇನಫ್, ಒಪ್ಕೊಳ್ಳೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಎಲ್ಲ ರೀತಿನಲ್ಲೇ ಇದ್ರೆ ನೀವು ಹೈಲೈಟ್ ಆಗೋದೇ ಇಲ್ಲ. ಸೊ ಸೈಡ್ ಆಗಿ ಹೋಗ್ತೀರಾ, ಒಂದು ಮೂಲೆ ಗುಂಪಂತೂ ಆಗೇ ಆಗ್ತೀರಾ. ಬಟ್ ಗಿಲ್ಲಿ ಆ ರೀತಿಯಾಗಿ ಆಗ್ತಾ ಇಲ್ಲ, ಸ್ಟ್ಯಾಂಡ್ ಔಟ್ ಆಗೋದಕ್ಕೋಸ್ಕರನೇ ಈ ರೀತಿಯಾಗಿ ಮಾಡ್ತಾ ಇರೋದು. ಮತ್ತು ಅಶ್ವಿನಿ ಅವರಿಗೂ ಕೂಡ ಗೊತ್ತು ಗಿಲ್ಲಿ ಅಷ್ಟು ಸುಲಭವಾಗಂತೂ ಒಪ್ಕೊಳ್ಳೋದಿಲ್ಲ, ಏನಾದ್ರೂ ಒಂದು ಕಿತಾಪತಿ ಮಾಡೇ ಮಾಡ್ತಾನೆ ಅಂತ ಹೇಳಿ ಅಶ್ವಿನಿ ಅವರಿಗೂ ಕೂಡ ಗೊತ್ತಿರತ್ತೆ. ಸೊ ಹೀಗಾಗಿ ಅವರು ಸಾರಿ ಕೇಳಲಿಕ್ಕೆ ಬಂದಾಗ ಕೂಡ ಇಲ್ಲಿ ಗಿಲ್ಲಿ ಈ ರೀತಿಯಾಗಿ ರಿಯಾಕ್ಟ್ ಮಾಡಿರೋದ್ರಿಂದ ಎಕ್ಸ್ಪೆಕ್ಟ್ ಮಾಡಿದ್ರು ಅವರು ಈ ರೀತಿಯಾಗಿ ಆಗತ್ತೆ ಅಂತ ಹೇಳಿ. ಯಾಕಂತಂದ್ರೆ ಅಶ್ವಿನ್ ಅವರು ಕೂಡ ಗೇಮನ್ನು ಆಡುವಂತಹ ರೀತಿ ಹಂಗೇನೆ ಇದೆ. ಅಶ್ವಿನ್ ಅವರು ಕೂಡ ಅಷ್ಟೇ, ಬೇರೆಯವರೆಲ್ಲ ಹೆಂಗಿರ್ತಾರೋ ಅದೇ ರೀತಿಯಾಗಿ ಅದೇ ಫ್ಲೋನಲ್ಲಿ ಹೋಗೋದಿಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿ ಏನಾದ್ರೂ ಒಂದು ಅಪೋಸ್ ಆದ್ರೂ ಮಾಡ್ತಾರೆ ಅಥವಾ ಏನೋ ಒಂದು ಹೊಸ ಒಂದು ವಿಷಯವನ್ನ ಆಡ್ ಮಾಡೋದಕ್ಕೆ ನೋಡೇ ನೋಡ್ತಾರೆ. TRP content ಇದ್ರ ಕಡೆ ಅವ್ರ ಗಮನ ಇದ್ದೇ ಇರತ್ತೆ, ಅದು ಒಳ್ಳೇದು ಕೂಡ. ನೀವೇನೋ ಅಬ್ಸರ್ವ್ ಮಾಡಿ, ಇಲ್ಲೇ ತನಕ ಬಂದಿರುವಂತಹ ಎಷ್ಟೋ ಪ್ರೋಮೋಗಳಲ್ಲಿ ಜಾಸ್ತಿ ಹೈಲೈಟ್ ಆಗಿರೋದು ಅಶ್ವಿನಿ, ಗಿಲ್ಲಿ ಇವರಿಬ್ರೇನೆ. ಬೇರೆಯವರೆಲ್ಲರೂ ಯಾಕೆ ಕಾಣಿಸ್ಕೊಳ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರೇನು ಕಾಂಟ್ರಿಬ್ಯೂಷನ್ ಮಾಡ್ತಾನೆ ಇಲ್ಲ ಈ ರೀತಿಯಾಗಿ TRP ಅಥವಾ ಪ್ರೋಮೋದಲ್ಲಿ ಕಾಣಿಸ್ಕೊಳ್ಳುವಂತಹ ಯಾವುದೇ ರೀತಿಯಾಗಿ ಕಂಟೆಂಟ್ ಅವ್ರು ಕೊಡ್ತಾನೆ ಇಲ್ಲ. ಸೊ ಹೀಗಾಗಿ ಅವ್ರು ಕಾಣಿಸ್ಕೊಳ್ತಾ ಇಲ್ಲ. ಬಟ್ ಗಿಲ್ಲಿ ಹಂಗಲ್ಲ, ಎಲ್ಲರೂ ಕೂಡ ಸೈಲೆಂಟ್ ಆಗಿ ಓಕೆ ಸಾರಿ ಅಂತ ಹೇಳಿದನ ಒಪ್ಕೊಳ್ತಾ ಬಂದ್ರು. ಬಟ್ ಗಿಲ್ಲಿ ಸ್ವಲ್ಪ ರೇಗ್ಸೋಣ ಅಂತ ಹೇಳಿ, ಸ್ವಲ್ಪ ರೇಗ್ಸೋಣ, ಸ್ವಲ್ಪ ಕೀಟ್ಲೆ ಮಾಡೋಣ ಅಂತ ಹೇಳಿನೇ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡು ಇವಾಗ ಸಾರಿ ಕೇಳಿ ಅಂತ ಹೇಳ್ತಾ ಇರೋದು. ಅದು ಕೂಡ ಏನು ಸ್ಟ್ರಿಕ್ಟ್ ಆಗಿ ಸಿಕ್ಕಾಪಟ್ಟೆ ಏನು ದ್ವೇಷ ಸಾಧಿಸ್ಬೇಕು ಅನ್ನೋ ರೀತಿನಲ್ಲಿ ಗಿಲ್ಲಿಯ ರಿಯಾಕ್ಷನ್ ಕೂಡ ಇಲ್ಲ, ದಿಮಾಕಲ್ಲೂ ಕೂಡ ಕೂತಿಲ್ಲ, ನಗ್ತಾನೆ ಇದ್ದಾನೆ. ಓಕೆ, ಫನ್ ವೇನಲ್ಲೇ ತಗೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಗಿಲ್ಲಿ. ಅದು ಅಶ್ವಿನ್ ಅವ್ರಿಗೂ ಕೂಡ ಗೊತ್ತು. ಬಟ್ ಅವರಿಗೆ ಈಗೋ ಸ್ವಲ್ಪ ಹರ್ಟ್ ಆಗಿದೆ. ಸೊ ತಾನು ದೊಡ್ಡವಳು, ಸೊ ತನ್ನ ಒಂದು ಡಾಮಿನೇಷನ್ ನಡಿಬೇಕು ಈ ಬಿಗ್ ಬಾಸ್ ಮನೆಯಲ್ಲಿ ಅಂತ ಅಶ್ವಿನ್ ಅವರು ಟ್ರೈ ಮಾಡ್ತಾ ಇದ್ರು, ಟ್ರೈ ಮಾಡಿದ್ದಾರೆ, ಹಾಗೇನೆ ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಬಟ್ ಈ ಸಲ ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಅವರನ್ನ ಸ್ವಲ್ಪನಾದ್ರೂ ಬಗ್ಗಿಸೋದು ಅಂತ ಹೇಳಿದ್ರೆ ಅದು ಗಿಲ್ಲಿನೇ. ಸೊ ಈ ಸಲ ಕೂಡ ಗಿಲ್ಲಿ ಅವರನ್ನೇ ಆ ರೀತಿಯಾಗಿ ಮಾಡ್ತಾ ಇರೋದ್ರಿಂದ ಎಲ್ಲರನ್ನ ಕೂಡ ಕಂಟ್ರೋಲ್ ಮಾಡ್ತಾ ಇದ್ದೀನಿ, ಗಿಲ್ಲಿನ ಮಾಡ್ಲಿಕ್ಕೆ ಆಗ್ತಾ ಇಲ್ವಲ್ಲ ಅನ್ನುವಂತಹ ಒಂದು ಫ್ರಸ್ಟ್ರೇಷನ್. ಹಾಗೇನೆ ಇವಾಗ ಗಿಲ್ಲಿ ಮುಂದೆ ಗಿಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುತ್ಕೊಂಡಿದ್ರು ಕೂಡ ಆತನ ಮುಂದೆ ಹೋಗಿ ಸಾರಿ ಕೇಳ್ಬೇಕಲ್ಲ. ಸೊ ಇಂತಹ ಒಂದು ಸಿಚುವೇಶನ್ ಎದುರಾಗಿರೋದ್ರಿಂದನೇ ಅಶ್ವಿನಿ ಅವರು ಈ ರೀತಿಯಾಗಿ ರಿಯಾಕ್ಟ್ ಮಾಡ್ತಾ ಇರೋದು. ಸೊ ಹೊರಗಡೆ ಜನರು ಕೂಡ ಈ ರೀತಿ ಇದಕ್ಕೆ ಇಷ್ಟೊಂದೆಲ್ಲ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದೇ ಪ್ಲೇಸ್ ಅಲ್ಲಿ ಇವಾಗ ಅಶ್ವಿನಿ ಅವರು ಇದ್ದಿದ್ರು ಕೂಡ ಅಶ್ವಿನಿ ಅವರು ಕಾಲ್ ಮೇಲೆ ಕಾಲ್ ಹಾಕೊಂಡೇ ಕುತ್ಕೊಳ್ತಾ ಇದ್ರು. ಮತ್ತೆ ಈ ರೀತಿಯಾಗಿ ನಗ್ತಾ ಇರ್ಲಿಲ್ಲ, ತುಂಬಾನೇ ಒಂದು ಗತ್ತಲ್ಲೇನೆ ಕುತ್ಕೊಳ್ತಾ ಇದ್ರು. ಅವರು ಸ್ಟ್ರಿಕ್ಟ್ ಆಗಿನೇ ಹೇಳ್ತಾ ಇದ್ರು, ನಾನು ಕಾಲ್ ಮೇಲೆ ಕಾಲ್ ಹಾಕೊಂಡೆ ಕುತ್ಕೊಳ್ಳೋದು, ನಿನ್ಗೆ ಬಿಗ್ ಬಾಸ್ ಏನ್ ಟಾಸ್ಕ್ ಕೊಟ್ಟಿದ್ರೋ ಅದನ್ನ ನೀ ಮಾಡು, ಅಥವಾ ನಿನ್ಗೆ ಬಿಗ್ ಬಾಸ್ ಏನ್ ಹೇಳಿದ್ರೋ ಅದನ್ನ ನೀನ್ ಮಾಡು, ಅಷ್ಟೇ ನಿನ್ ಕೆಲಸ, ನನಗೆ ಹೇಳೋ ಅಧಿಕಾರ ಇಲ್ಲ ಅಂತಾನೆ ಅವ್ರು ಮಾತಾಡ್ತಾ ಇದ್ರು. ಗಿಲ್ಲಿ ಕೂಡ ಸೇಮ್ ಅದೇ ರೀತಿನಲ್ಲಿ ಇದ್ದಾರೆ. ಬಟ್ ಗಿಲ್ಲಿ ಅವರು ನಗ್ತಾ ಇದ್ದಾರೆ. ಸೊ ಅಂದ್ರೆ ಫನ್ ವೇದಲ್ಲಿ ತಗೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ಅಶ್ವಿನಿ ಅವರಿಗೆ ಸ್ವಲ್ಪ ಕೀಟ್ಲೆ ಕೊಡಬೇಕು, ಸ್ವಲ್ಪ ಕ್ವಾಟ್ಲೆ ಕೊಟ್ಟು ಏನಾದರೂ ಒಂದು ಕಂಟೆಂಟ್ಗೋಸ್ಕರ ಏನಾದರೂ ಒಂದು ಕಂಟೆಂಟ್ ಜೊತೆಗೆ ಹೊರಗಡೆ ನೋಡ್ತಾ ಇರುವಂತಹ ಜನರಿಗೂ ಕೂಡ ಅದು ಫನ್ ಅಂತ ಅನಿಸ್ಬೇಕು. ಸೊ ಹೀಗಾಗಿ ಆ ರೀತಿಯಾಗಿ ತಗೊಂಡು ಹೋಗೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ನನಗಂತೂ ಏನು ತಪ್ಪು ಕಾಣಿಸ್ತಾ ಇಲ್ಲ. ಯಾಕಂತಂದ್ರೆ ಬಿಗ್ ಬಾಸ್ ರಿಯಾಲಿಟಿ ಶೋ ಹಾಗೆಯೇ ಎಂಟರ್ಟೈನ್ಮೆಂಟ್ ಶೋ ಆಗಿರೋದ್ರಿಂದ ಎಲ್ಲರೂ ಕೂಡ ಓಕೆ ಕ್ಷಮೆ ಕೇಳಿದಾಗ ಒಪ್ಕೊಳ್ತಾನೆ ಹೋಗ್ಬಿಟ್ರೆ ಏನು ಕೂಡ ಅದರಲ್ಲಿ ಮ್ಯಾಟ್ರ್ ಇರೋದಿಲ್ಲ, ಸಿಂಪಲ್ ಆಗಿ ಮುಗಿದೋಗ್ಬಿಡುತ್ತೆ. ಬಟ್ ಗಿಲ್ಲಿನಂತವ್ರು ಯಾರಾದ್ರೂ ಒಬ್ರು ಇದ್ದು ಈ ರೀತಿಯ ಕಂಟೆಂಟ್ ಕೊಡೋದ್ರಿಂದಾನೇ ಸ್ವಲ್ಪನಾದ್ರೂ ಬಿಗ್ ಬಾಸ್ ಅನ್ನ ಎಲ್ಲರೂ ಕೂಡ ನೋಡ್ತಾ ಇರೋದು. ಹಾಗೆ ಈ ರೀತಿಯಾಗಿ ಪ್ರೋಮೋ ಬಂದಿಲ್ಲ ಅಂದಿದ್ರೆ ನೀವು ಕೂಡ ಎಪಿಸೋಡ್ ಅನ್ನ ನೋಡ್ತಾ ಇದ್ರ ಎಲ್ಲರೂ ಕೂಡ ಬಂದು ಎಲ್ಲರ ಹತ್ರನೂ ಸಾರಿ ಕೇಳ್ತಾ ಹೋಗ್ತಾರೆ ಅಶ್ವಿನಿ ಅವರು, ಓಕೆ ಅಂತ ಹೇಳಿ ಎಲ್ಲರೂ ಒಪ್ಕೊಳ್ತಾ ಹೋಗ್ತಾರೆ. ಇಷ್ಟೇ ಇದ್ದಿದ್ರೆ ನೀವೇನೇ ಎಪಿಸೋಡ್ ನೋಡ್ಲಿಕ್ಕೆ ಇಷ್ಟಪಡ್ತೀರಾ? ಸೊ ನೀವೇನೇ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಇವಾಗ ಗಿಲ್ಲಿ ವರ್ಸಸ್ ಅಶ್ವಿನಿ ಅಂತ ಆಗಿರೋದ್ರಿಂದನೇ ಎಪಿಸೋಡ್ ಅನ್ನ ನೋಡ್ಬೇಕು, ಏನಾಗಿದೆ ನೋಡೋಣ ಅನ್ನುವಂತಹ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. ಸೊ ಇದು ರಿಯಾಲಿಟಿ ಶೋ, ಅವರಿಗೂ ಕೂಡ ದುಡ್ಡು ಮಾಡ್ಕೊಳ್ಬೇಕು, ಸಿಕ್ಕಾಪಟ್ಟೆ ದುಡ್ಡು ಹಾಕಿರ್ತಾರೆ, ಅದನ್ನೇ ವಾಪಸ್ ತೆಗಿಬೇಕು ಅಂತ ಹೇಳಿದ್ರೆ ಇಂತಹ ಕಂಟೆಸ್ಟೆಂಟ್ಗಳ ಅವಶ್ಯಕತೆ ಇದೆ ಮತ್ತು ಇಂತಹ ಕಂಟೆಂಟ್ನ ಅವಶ್ಯಕತೆ ಕೂಡ ಅವರಿಗಿದೆ. ಸೊ ಅದರಿಂದಾಗಿನೇ ಅವರು ಅದೇ ರೀತಿಯಾಗಿ ಮಾಡ್ತಾ ಇದ್ದಾರೆ. ಸೊ ಆ ಶೋ ಅನ್ನ ಹೆಂಗ್ ನಡೆಸಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಜಗಳಗಳು ಆದಷ್ಟು ಆಗ್ಬೇಕು ಅಂತ ಹೇಳಿ, ಬಟ್ ಇದು ಜಗಳ ಅನ್ನೋ ರೀತಿಯಲ್ಲಿ ಇಲ್ಲ, ಇವರಿಬ್ಬರ ನಡುವೆ ಮೊದಲಿಂದನೂ ಕೂಡ ಕ್ಲಾಶ್ ಆಗ್ತಾನೆ ಇದೆ ಗಿಲ್ಲಿ ಹಾಗೇನೆ ಅಶ್ವಿನಿ ಅವರಿಗೆ. ಸೊ ಅದನ್ನ ಇನ್ನೊಂದು ಸ್ವಲ್ಪ ಹೈಲೈಟ್ ಮಾಡೋಣ. ಬೇರೆಯವ್ರು ಏನಾದ್ರು ಕಂಟೆಂಟ್ ಕೊಡ್ತಾ ಇದ್ರೆ ಅವ್ರ ಬಗ್ಗೆ ಹೈಲೈಟ್ ಮಾಡ್ತಾ ಇದ್ರು, ಬೇರೆಯವರೆಲ್ಲ ತುಂಬಾನೇ ಸ್ಮೂತ್ ಆಗಿ ಹೋಗ್ತಾ ಇರೋದ್ರಿಂದ ಓಕೆ ಇವರಿಬ್ಬರೇ ಮಾಡ್ತಾ ಇದ್ದಾರೆ ಕಂಟೆಂಟ್, ಸೊ ಮಾಡೋಣ, ಅದನ್ನೇ ಸ್ವಲ್ಪ ಹೈಲೈಟ್ ಮಾಡೋಣ ಅಂತೇಳಿ ಅದನ್ನೇ ಹೈಲೈಟ್ ಮಾಡ್ತಾ ಇದ್ದಾರೆ ಅಷ್ಟೇ. ಇದನ್ನ ಬಿಟ್ಟರೆ ಬೇರೆ ಏನು ವಿಷಯ ಇಲ್ಲ. ನನ್ನ ಪ್ರಕಾರ ಇಲ್ಲಿ ಗಿಲ್ಲಿ ಮಾಡಿದ್ದು ತಪ್ಪೇ ಇಲ್ಲ. ಯಾಕಂತಂದ್ರೆ ಈ ಪ್ಲೇಸಲ್ಲಿ ಬೇರೆಯವರು ಇದ್ದಿದ್ರೆ, ಫಾರ್ ಎಕ್ಸಾಂಪಲ್ ಧನುಷ್ ಇದ್ದಿದ್ರೆ ಓಕೆ ಅಂತ ಒಪ್ಕೊಳ್ತಾ ಇದ್ದ. ಸೊ ಅದಕ್ಕೆ ಏನು ಕಂಟೆಂಟ್ ಸಿಗ್ತಾ ಇತ್ತು, ಜನರಿಗೆ ನೋಡೋರಿಗೆ ಏನು ಇಂಟ್ರೆಸ್ಟ್ ಅಂತ ಅನಿಸ್ತಾ ಇತ್ತು. ಬಟ್ ಗಿಲ್ಲಿ ಇರೋದಕ್ಕೆ ಇಲ್ಲಿ ಸ್ವಲ್ಪನಾದ್ರೂ ತಮಾಷೆಯಾಗಿ ಇದನ್ನ ತಗೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಸೊ ಹೀಗಾಗಿ ಇದು ವರ್ಕೌಟ್ ಆದ್ರೂ ಆಗ್ಬೋದು. ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ದು ಸ್ವಲ್ಪ ತಪ್ಪೇನೆ, ಬಟ್ ರೇಗ್ಸೋದಿರ್ಬಹುದಾಗಿತ್ತು. ಸ್ವಲ್ಪ ಒಂದು 5 ನಿಮಿಷ ತಡೀರಿ ಹಾಗೆ ಹೀಗೆ ಅಂತ ಹೇಳಿ ಬೇರೆ ರೀತಿಯಲ್ಲಿ ತಗೊಂಡು ಹೋಗಬಹುದಾಗಿತ್ತು. ಯಾಕಂತಂದ್ರೆ ಅಶ್ವಿನಿ ಅವರು ಎಷ್ಟೇ ಅಂದ್ರೂ ಗಿಲ್ಲಿ ಅವ್ರಿಗಿಂತ ದೊಡ್ಡವರು. ಸೊ ಹೀಗಾಗಿ ಅವರು ಬಂದಾಗ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡಿರೋದು ನಾರ್ಮಲ್ ಸಮಯದಲ್ಲಿ ಓಕೆ, ಬಟ್ ಅವರು ಬಸ್ಗೆ ಹೊಡಿತಾ ಇರುವಂತಹ ಸಮಯದಲ್ಲಿ ಅವರು ಕ್ಷಮೆ ಕೇಳೋದಕ್ಕೆ ಬಂದಾಗ ಈ ರೀತಿಯಾಗಿ ಮಾಡ್ತಾ ಇರೋದು ತಪ್ಪಾಗಿ ಕಾಣಿಸೋದಂತೂ ಸಹಜ. ಸೊ ಗಿಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಕಂಟೆಂಟ್ ಕೊಡೋದಕ್ಕೆಲ್ಲ ಪ್ರಯತ್ನ ಅಂತೂ ಮಾಡ್ತಾರೆ, ಕೆಲವೊಂದ್ಸಲ ಸ್ವಲ್ಪ ಓವರ್ ಆಗ್ಬಿಡತ್ತೆ, ಅದೇನೇ ಅವರಿಗೆ ನೆಗೆಟಿವ್ ಕೂಡ ಆಗ್ತಾ ಇದೆ. ಸೊ ಹೀಗಾಗಿ ಓವರ್ ಆಲ್ ಆಗಿ ನೋಡೋದಾದ್ರೆ ಗಿಲ್ಲಿ ಮಾಡಿದ್ದು ಕಂಟೆಂಟ್ಗೋಸ್ಕರನೇ, ಬಟ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ದು ಸ್ವಲ್ಪ ತಪ್ಪು, ಅದನ್ನ ಸರಿಪಡಿಸ್ಕೊಳ್ಬೇಕು. ಸೊ ಅದನ್ನ ಸರಿಪಡಿಸ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದ್ರೆ ಅಲ್ಲಿ ಅಶ್ವಿನಿ ಗಿಲ್ಲಿ ಇಬ್ಬರೇನೇ ಇಲ್ಲ, ಮಧ್ಯದಲ್ಲಿ ರಾಘವ್ ಅವರು ಕೂಡ ಇದ್ದಾರೆ. ಸೊ ಅವರು ಸ್ವಲ್ಪನಾದ್ರೂ ಕಂಟ್ರೋಲ್ ಮಾಡೇ ಮಾಡ್ತಾರೆ ಇವರನ್ನ, ಗಿಲ್ಲಿ ಅವರನ್ನ. ಹಾಗೇನೆ ಇದ್ಮೇಲೆ ಇದು ಕರೆಕ್ಟಾಗಿ ಆಗತ್ತೆ ಅಂತ ಕಾಣಿಸುತ್ತೆ. ಪ್ರೋಮೋದಲ್ಲಿ ಏನೋ ಜಗಳ ಆಗ್ಬಿಟ್ಟಿದೆ ದೊಡ್ಡ ಲೆವೆಲ್ ಅಲ್ಲಿ ಅನ್ನೋ ರೇಂಜಿಗೆ ತೋರಿಸಿದ್ದಾರೆ, ಬಟ್ ಅಷ್ಟೆಲ್ಲ ಏನು ಇರೋದಿಲ್ಲ, ಸಿಂಪಲ್ ಆಗಿನೇ ಇರುತ್ತೆ. ಇನ್ನು ಈ ನಾಮಿನೇಷನ್ ಪ್ರಕ್ರಿಯೆ ಏನಿದೆ, ಇವಾಗ ತಾನೇ ಬಿಗ್ ಬಾಸ್ ಈ ರೀತಿಯಾಗಿ ಶುರು ಮಾಡಿರೋದ್ರಿಂದ ಇದರಲ್ಲೂ ಕೂಡ ಒಂದು ಟ್ವಿಸ್ಟ್ ಅನ್ನ 100% ಕೊಟ್ಟೇ ಕೊಡ್ತಾರೆ. ಕಳೆದ ವಾರನೇ ನೀವು ನೋಡಿದ್ರಿ, ಗುರುವಾರ ರಾತ್ರಿ 11 ಗಂಟೆಗೆ ಎಲ್ಲ ನಾಮಿನೇಷನ್ ಪ್ರಕ್ರಿಯೆ ಮುಕ್ತಾಯವಾಗಿ ವೋಟಿಂಗ್ ಲೈನ್ಸ್ಗಳು ಓಪನ್ ಆಗಿದ್ವು. ಈ ಸಲ ಕೂಡ ಅಷ್ಟೇನೆ ಆಗೋ ಚಾನ್ಸಸ್ ಇದೆ. ಮೊದಲನೇ ನಾಮಿನೇಷನ್ ಪ್ರಕ್ರಿಯೆ ಕಂಪ್ಲೀಟ್ ಆಗೋದಿಲ್ಲ, ರ್ಯಾಂಡಮ್ ಆಗಿ ಕೆಲವೊಂದಿಷ್ಟು ಸ್ಪರ್ಧೆಗಳು ನಾಮಿನೇಟ್ ಆಗ್ತಾರೆ, ನಂತರ ಅದು ಮತ್ತೆ ಚೇಂಜಸ್ ಆಗೋ ಚಾನ್ಸಸ್ ಕೂಡ ತುಂಬಾನೇ ಹೈ ಇದೆ. ಸೊ ಹೀಗಾಗಿನೇ ಆದಷ್ಟು ವೇಟ್ ಮಾಡಿ. ಮೊದಲನೇ ವೋಟಿಂಗ್ ಲೈನ್ಸ್ಗಳು ಓಪನ್ ಆಯಿತು ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಮಂಗಳವಾರನೇ ಓಪನ್ ಆಯಿತು ಅಂತ ತಿಳ್ಕೊಳ್ಳಿ, ಆಗ್ಲೇ ವೋಟ್ ಮಾಡ್ಲಿಕ್ಕಂತೂ ಹೋಗ್ಬೇಡಿ, ಸ್ವಲ್ಪ ವೇಟ್ ಮಾಡಿ. ಅಂತಿಮವಾದ ನಾಮಿನೇಷನ್ ಬಂದ ಮೇಲೆ ವೋಟ್ ಮಾಡಿ. ಇಲ್ಲ ಅಂತಂದ್ರೆ ನೀವು ಯಾರಿಗಾದ್ರೂ ವೋಟ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಗಿಲ್ಲಿ ಅವರಿಗೆ ಪೂರ್ತಿಯಾಗಿ ವೋಟ್ ಮಾಡಿಬಿಟ್ರಿ ಅಂತ ತಿಳ್ಕೊಳ್ಳಿ. ಆವಾಗ ಅವರು ನಾಮಿನೇಷನ್ ಇಂದ ನಂತರ ಪಾರಾದ್ರು ಅಂತ ತಿಳ್ಕೊಳ್ಳಿ ಗುರುವಾರ ಎಂಡಿಂಗ್ ಅಲ್ಲಿ. ಆವಾಗ ನಿಮ್ಮ ಓಟು ಎಲ್ಲ ವ್ಯರ್ಥ ಆಗತ್ತೆ. ಅದೇನೆ ನಿಮ್ಮ ಓಟನ್ನ ಹಂಗೇನೆ ಇಟ್ಕೊಂಡಿದ್ರೆ, ಗಿಲ್ಲಿ ಅವರು ಅಕಸ್ಮಾತ್ ಸೇಫ್ ಆದ್ರೆ ನಿಮ್ಮ ಓಟುಗಳನ್ನ ನೀವು ಬೇರೆ ಕಂಟೆಸ್ಟೆಂಟ್ಗಳಿಗೆ ಹಾಕಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಅನ್ನ ನೀವು ಸೇವ್ ಮಾಡ್ಕೊಳ್ಬಹುದು. ಸೊ ಇಂತಹ ಒಂದು ಅವಕಾಶ ಇರುತ್ತೆ. ಸೊ ಹೀಗಾಗಿ ಮೊದಲನೇ ವೋಟ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಆದಷ್ಟು ವೇಟ್ ಮಾಡಿ. ಗುರುವಾರ ರಾತ್ರಿ ತನಕನೂ ಆದಷ್ಟು ವೇಟ್ ಮಾಡಿ. ಶುಕ್ರವಾರ ಸಮಯ ಇರುತ್ತೆ, ಹಾಗೇನೆ ಶನಿವಾರದಂದು ಕೂಡ ಶುಕ್ರವಾರ ರಾತ್ರಿ ತನಕನೂ ಕೂಡ ಸಮಯ ಇರುತ್ತೆ. ಕೆಲವೊಂದ್ಸಲ ಶನಿವಾರ ಬೆಳಿಗ್ಗೆ 11 ಗಂಟೆ ತನಕನೂ ಕೂಡ, ಶನಿವಾರ ಬೆಳಿಗ್ಗೆ 11 ಗಂಟೆ ತನಕ ಕೂಡ ಅವಕಾಶ ಇರುತ್ತೆ. ಸೊ ಹೀಗಾಗಿ ಆದಷ್ಟು ವೇಟ್ ಮಾಡಿ ನಂತರ ವೋಟ್ ಮಾಡಿ ಅನ್ನೋದು ನನ್ನ ಒಂದು ಸಜೆಷನ್. ಹಾಗೇನೆ ಈ ಒಂದು ವಿಷಯದ ಬಗ್ಗೆ ನನ್ನ ಒಂದು ಅಭಿಪ್ರಾಯವನ್ನು ನಾನು ಈಗಾಗಲೇ ಶೇರ್ ಕೂಡ ಮಾಡಿದ್ದೀನಿ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ನಾಮಿನೇಷನ್ ಅಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಆದಷ್ಟು ಬೇಗ ಕೊಡ್ತೀನಿ. ಅಲ್ಲೇ ತನಕ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. Thank you so much for watching. Bye.